Hello everyone, Bigg Boss ಕಡೆಯಿಂದ ಬೆಳಗ್ಗೆ ಒಂದು ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದು. ಆ ಪ್ರೋಮೋದಲ್ಲಿ ಏನಿತ್ತು ಅಂದರೆ, bigg boss ಮನೆಯಲ್ಲಿ ನಾನು ಊಟ ಮಾಡಲ್ಲ ಅಂತ ಹೇಳ್ಕೊಂಡು ಅಶ್ವಿನಿ ಅವರು ಒಂದು ರೀತಿ ಧರಣಿ ಕುಳಿತ ರೀತಿ ನಾನು ಯಾವುದೇ ಕಾರಣಕ್ಕೂ ಊಟ ಮಾಡಲ್ಲ ಅಂದರೆ, ನಿನ್ನೆ ಎಪಿಸೋಡಲ್ಲೇನು ಜಗಳ ಆಗಿರುತ್ತೆ ರಘು ಅವರಿಗೆ ಮತ್ತು ಅಶ್ವಿನಿ ಅವರಿಗೆ ಜಗಳ ಆಗಿರುತ್ತಲ್ಲ, ಆ ಜಗಳದಿಂದ ನನಗೆ ಹರ್ಟ್ ಆಗಿದೆ, ನನ್ನ ಮೇಲೆ ಎಲ್ಲರೂ ಕೂಡ ರೇಗಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಅಶ್ವಿನಿ ನಾನು ಈ ಮನೇಲಿ ಊಟ ಮಾಡಲ್ಲ ಅಂತ, bigg boss ಮನೇಲಿ ಊಟ ಮಾಡಲ್ಲ ಅಂತ ಕೂತ್ಬಿಟ್ಟಿದ್ದಾರೆ. ಈ ಪ್ರೋಮೋವನ್ನು ಬೆಳಗ್ಗೆ bigg boss ಅವರು ಒಂದು ಅಪ್ಡೇಟನ್ನು ಮಾಡಿರ್ತಾರೆ. ಆದರೆ ಈಗ bigg boss ಅವರು ಈ ಇದು ಯಾವ ರೀತಿ ಜಗಳ ಸ್ಟಾರ್ಟ್ ಆಯಿತು ಅನ್ನೋದಕ್ಕೆ ಅವರೇ ಒಂದು ಕ್ಲಾರಿಫಿಕೇಷನನ್ನು ಕೊಡೋದಕ್ಕೆ ಈಗ ಅದಕ್ಕೆ ಮತ್ತೊಂದು ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಏನಿದೆ ಅಂದರೆ, ಮೊದಲಿಗೆ ನಿನ್ನೆ ಎಪಿಸೋಡ್ ನೋಡಿದವರಿಗೂ ಕೂಡ ಕರೆಕ್ಟಾಗಿ ಗೊತ್ತಿರುತ್ತೆ. ಮೊದಲಿಗೆ ಏನಂದರೆ, ರಘು ಅವರು ಜಾನ್ವಿ ಹತ್ರ ಹೇಳ್ತಾರೆ, ಅಲ್ಲಿ ಅಶ್ವಿನಿ ಮೇಡಮ್ನ ಕರೀರಿ ಅಂದರೆ ಈ ಪೌಡರ್ ರೂಮ್ನ ಕ್ಲೀನ್ ಮಾಡೋದಿರುತ್ತಲ್ಲ, ಹಾಗಾಗಿ ಅಶ್ವಿನಿ ಮೇಡಮ್ನ ನೀವು ಅಲ್ಲಿ ಹೋಗ್ತಾ ಇದ್ದಾರಲ್ಲ ಕರೀರಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಗಿಲ್ಲಿ ಕೂಡ ಅದೇ ರೀತಿ ಹೇಳ್ತಾರೆ, ಅವ್ರನ್ನ ಕರೆದು ಹೋಗಿ ಅಂತ. ಆ ನಂತರ ಅಶ್ವಿನಿ ಮೇಡಮ್ನ ಜಾನ್ವಿಯವರು ಕರೆಯಲ್ಲ. ಆ ತಕ್ಷಣ ರಘು ಅವ್ರು ಹೋಗಿ ಕರೆದಂಥ ಟೈಮ್ನಲ್ಲಿ ಈ ಅಶ್ವಿನಿ ಮೇಡಮ್ ಏನು ಮಾಡ್ತಾರೆ, ಸಖತ್ ಒಂದೇ ಸತಿ ನಾನು ಬರಲ್ಲ ಏನೀಗ ಹಾಗೆ ಹೀಗೆ ಅಂತ ಮಾತಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನಂತರ ಆಗೋದೇ ಜಗಳ. ಆ ನಂತರ ಆ ಜಗಳ ಅದು ತೀರೇಕಕ್ಕೆ ಹೋಗ್ಬಿಡುತ್ತೆ. ಅಶ್ವಿನಿ ಮೇಡಮ್ ಅಂತೂ ಮೊದಲಿಗೆ ಇವರೇ ಸ್ಟಾರ್ಟ್ ಮಾಡ್ತಾರೆ, ನಾನು ಬರಲ್ಲ ಅಂತ ಹೇಳಿದ್ದು ಕೂಡ ಅವರೇ, ನೀನು ಅಂತ ಮೊದಲಿಗೆ ಸ್ಟಾರ್ಟ್ ಮಾಡಿದ್ದು ಕೂಡ ಅಶ್ವಿನಿ ಮೇಡಮ್ ಅವರೇ. ಈ ರೀತಿ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ಈಗ ಅವರೇ ನಾನು ಊಟ ಮಾಡಲ್ಲ ಅಂತ ಕೂತ್ಕೊಂಡಿದ್ದಾರೆ. ಇದು ಎಷ್ಟು ಸರಿನೋ ನನಗಂತೂ ಅರ್ಥ ಆಗ್ತಾಯಿಲ್ಲ. ಅಷ್ಟೇ ಅಲ್ಲದೆ ಈಗ bigg boss ಮನೇಲಿ ನಿನ್ನೆ ಎಪಿಸೋಡ್ ನೋಡಿದಾಗಲೂ ಕೂಡ ಎಲ್ಲ ಟೈಮಲ್ಲೂ ಕೂಡ ಗಿಲ್ಲಿ ಜೊತೆಗೆ ಅಶ್ವಿನಿ ಮೇಡಮ್ ಕರ ಕಯ ಕಯ ಅಂತಿದ್ರು. ನಿಮಗೆ ಇದ್ರ ಬಗ್ಗೆ ಎಲ್ಲ ಏನು ಅನಿಸುತ್ತೆ? ಅಶ್ವಿನಿ ಮೇಡಮ್ ಮನೇಲಿ ಮಾಡ್ತಿರೋದು ಸರಿನಾ? ಈಗ ರಕ್ಷಿತಾ ಮತ್ತೊಂದು ಪ್ರೋಮೋದಲ್ಲಿ ಅಪ್ಡೇಟ್ ಮಾಡಿದಾಗಲೂ ಕೂಡ ರಕ್ಷಿತಾ ಅಶ್ವಿನಿ ಮೇಡಮ್ ಪರವಾಗಿ ಮಾತಾಡ್ತಾರೆ. ರಘು ಹತ್ರ ಹೋಗಿ ಹೀಗೆಲ್ಲ ಮಾತಾಡಬಾರ್ದಿತ್ತು ಅಂತ ಮಾತಾಡಿದ್ರು ಕೂಡ ಅಲ್ಲಿ ಮುಂದೇನೂ ಆಗೋದಿಲ್ಲ. ನಿಮಗೆ ಇದ್ರ ಬಗ್ಗೆ ಎಲ್ಲ ಏನು ಅನಿಸುತ್ತೆ ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.